ಸ್ನೇಹಿತರೆ, ಭಾರತೀಯ ಸೈನಿಕರ ಕಠಿಣ ತರಬೇತಿ ವಿಡಿಯೋ ಒಂದು ಈಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗುತ್ತಿದೆ. ಈ ದೃಶ್ಯ ಒಂದು ಕ್ಷಣ ಎಲ್ಲರನ್ನೂ ಹೌಹಾರುವಂತೆ ಮಾಡುತ್ತದೆ. ಸದ್ಯ ಈ ವಿಡಿಯೋ ಸಾಕಷ್ಟು ವೀಕ್ಷಣೆಯನ್ನು ಗಳಿಸಿದೆ. ನಮ್ಮ ವೀರ ಸೈನಿಕರು ಈ ದೇಶದ ಆಸ್ತಿ. ನಾವು ದೇಶದೊಳಗೆ ನೆಮ್ಮದಿಯಿಂದ ಇರಲು ವೀರ ಯೋಧರ ಕೊಡುಗೆಯು ಅಪಾರ. ಗಡಿಯಲ್ಲಿ ಅದೆಷ್ಟೋ ಕಠಿಣ ಪರಿಸ್ಥಿತಿಯನ್ನು ಎದುರಿಸಿ ಯೋಧರು ತಮ್ಮ ಕಾರ್ಯವನ್ನು ನಿರ್ವಹಿಸುತ್ತಿದ್ದಾರೆ. ಗಡಿಯಲ್ಲಿ ಎದುರಾಗುವ ಅನಿರೀಕ್ಷಿತ ಸನ್ನಿವೇಶಗಳನ್ನು ಧೈರ್ಯ ಸಾಹಸದಿಂದ ಎದುರಿಸುವ ಈ ವೀರರು ದೇಶಕ್ಕೆ ತಮ್ಮ ಪ್ರಾಣವನ್ನೇ ಅರ್ಪಿಸಲು ಸಿದ್ಧರಾಗಿರುತ್ತಾರೆ. ಅದೆಷ್ಟೋ ವೀರರು ಈ ದೇಶಕ್ಕೆ ಪ್ರಾಣಾರ್ಪಣೆಯನ್ನು ಮಾಡಿದ್ದಾರೆ. ಸ್ನೇಹಿತರೆ, ಹೀಗೆ ಅನುಕ್ಷಣವು ದೇಶದ ಬಗ್ಗೆ ಯೋಚಿಸುವ, ದೇಶಕ್ಕಾಗಿ ದುಡಿಯುವ ಈ ವೀರರ ಸೈನಿಕರ ತರಬೇತಿ ಕ್ಷಣವು ಅಷ್ಟೇ ಕಠಿಣವಾಗಿರುತ್ತದೆ. ಎದುರಾಗಬಲ್ಲ ಅನಿರೀಕ್ಷಿತ ಸನ್ನಿವೇಶಗಳನ್ನು ಎದುರಿಸಲು ತಮ್ಮನ್ನು ತಾವು ಉರಿಗೊಳಿಸಲು ಪರಿ ಅದ್ಭುತ. ನಮ್ಮ ವೀರರ ಧೈರ್ಯ ಹಾಗೂ ಶೌರ್ಯದ ಬಗ್ಗೆ ಇಡೀ ದೇಶವೇ ಹೆಮ್ಮೆ ಪಡುತ್ತದೆ. ನಮ್ಮ ಸೈನ್ಯ ವಿಶ್ವದಲ್ಲಿ ಅತ್ಯಂತ ಶಕ್ತಿಶಾಲಿ ಸೈನ್ಯಗಳಲ್ಲಿ ಒಂದು ಎಂದು ಪರಿಗಣಿಸಲ್ಪಟ್ಟಿದೆ. ಈ ಸೇನೆಯ ಶಿಸ್ತು ಹಾಗೂ ತರಬೇತಿಯಲ್ಲಿನ ಸವಾಲು ನಮ್ಮ ಸೈನ್ಯವನ್ನು ಇನ್ನಷ್ಟು ಶಕ್ತಿಶಾಲಿಯಾಗುವುದಕ್ಕೆ ಕೊಡುಗೆ ನೀಡುತ್ತದೆ. ಯಾಕೆಂದರೆ ಸೈನಿಕರ ತರಬೇತಿಯ ದಿನಗಳು ಅಷ್ಟೇ ಕಠಿಣವಾಗಿರುತ್ತವೆ. ಅದಕ್ಕೆ ಸಾಕ್ಷಿಯಾದ ವಿಡಿಯೋ ಒಂದು ಈಗ ವೈರಲ್ ಆಗುತ್ತಿದೆ. ಒಂದು ನಿಮಿಷದ ಕ್ಲಿಪ್ನಲ್ಲಿ ಸೈನಿಕರ ಮೇಲೆ ಹಾವುಗಳನ್ನು ಬಿಡುವ ದೃಶ್ಯವಿದೆ. ಹಾವುಗಳು ತಮ್ಮ ಮೇಲೆ ಹರಿದಾಡುತ್ತಿದ್ದರೂ ಯೋಧರು ಅಲುಗಾಡದೆ ಇರುವುದು ಇಲ್ಲಿ ನೋಡಬಹುದು. ಇನ್ನು ಈ ವಿಡಿಯೋ ಹಂಚಿಕೊಂಡವರು ಈ ಹಾವುಗಳು ಹಾನಿ ಮಾಡುವುದಿಲ್ಲ ಎಂದು ತಮ್ಮ ಪೋಸ್ಟ್ನಲ್ಲಿ ವಿವರಿಸಿದ್ದಾರೆ. ಸ್ನೇಹಿತರೆ, ಸೈನಿಕರ ತಾಳ್ಮೆಯನ್ನು ಪರೀಕ್ಷಿಸುವ ಈ ಕ್ಲಿಪ್ ಈಗ ಎಲ್ಲರ ಗಮನ ಸೆಳೆದಿದೆ. ಈ ವಿಡಿಯೋ ಸಾಕಷ್ಟು ವೀಕ್ಷಣೆ ಗಳಿಸಿದೆ. ಜೊತೆಗೆ ಯೋಧರ ಸೇವೆ, ದೇಶಕ್ಕಾಗಿ ಕಠಿಣ ತರಬೇತಿ ಪಡೆಯುವುದನ್ನು ಎಲ್ಲರೂ ಮೆಚ್ಚಿಕೊಂಡಿದ್ದಾರೆ. ಸ್ನೇಹಿತರೆ, ನಮ್ಮ ದೇಶದ ಸೈನಿಕರ ಬಗ್ಗೆ ನಿಮ್ಮ ಅಭಿಪ್ರಾಯ ತಪ್ಪದೆ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಬೆಂಬಲಿಸಿ. ನಮಸ್ಕಾರ.